ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಮಂಗಳೂರು ಗ್ರಾಮದಲ್ಲಿ ಭಗವಾನ್ ಶ್ರೀ ಮಹಾವೀರರ 2624ನೇ ಜನ್ಮದಿನೋತ್ಸವವನ್ನು ಆಚರಿಸಲಾಯಿತು. ಜೈನ ಬಸದಿಯನ್ನು ಹೂವಿನ ಅಲಂಕಾರದಿಂದ, ವಿದ್ಯುತ್ ದೀಪಗಳಿಂದ, ಮಾವು, ತೆಂಗು ತೋರಣಗಳಿಂದ ಅಲಂಕರಿಸಿ ಜೈನರ ಸಂಪ್ರದಾಯದಂತೆ ಬೆಳಗ್ಗೆ ಅಭಿಷೇಕ, ಪ್ರಾರ್ಥನೆ, ಮೆರವಣಿಗೆ, ಜ್ಞಾನ ಕಾರ್ಯಕ್ರಮದಲ್ಲಿ ತೊಡಗಿ ಜಯಂತಿಯನ್ನು ಆಚರಿಸಲಾಯಿತು. ಅದೇ ರೀತಿಯಾಗಿ ಮಹಾವೀರ ಭಾವಚಿತ್ರವನ್ನು ಬೀದಿ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಜೈನ ಮಂಟಪಕ್ಕೆ ಕುಂಭಮೇಳದೊಂದಿಗೆ ಜೈನ ಧರ್ಮದವರು ಮತ್ತು ಊರಿನ ಮುಖಂಡರು, ಸಮಾಜ ಸೇವಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಮಾಜದ ಅಧ್ಯಕ್ಷರಾದ MA Desai, Mangalappa Desai, Nagaraj Desai, Chandranath Bhartesh, Padmanna Palled, Gururaja Desai, Anil Kumar, M Kembavi, Jalamma, Sunandamma, Rekha Desai, Savitri, Pavitra, Padmavati, Lakshmavva, ಇನ್ನು ಅನೇಕ ಜೈನ ಧರ್ಮದ ಮಹಿಳೆಯರು ಮತ್ತು ಪುರುಷರು, ಊರಿನ ಮುಖಂಡರು ಸೇರಿ ಮಹಾವೀರ ಜಯಂತಿಯನ್ನು ಅದ್ದೂರಿಯಾಗಿ ನೆರವೇರಿಸಲಾಯಿತು. ಜೈನ ಧರ್ಮದ ಅನುಯಾಯಿಗಳಿಗೆ ಮಹಾವೀರ ಜಯಂತಿ ಬಹಳ ವಿಶೇಷವಾದ ಹಬ್ಬ. ಪ್ರತಿ ವರ್ಷ ಚೈತ್ರ ಮಾಸದ ಶುಕ್ಲ ಪಕ್ಷದ ತ್ರಯೋದಶಿ ದಿನದಂದು ಮಹಾವೀರ ಜಯಂತಿಯನ್ನು ಆಚರಿಸಲಾಗುತ್ತದೆ. ಈ ವರ್ಷ ಏಪ್ರಿಲ್ 10ರಂದು ಆಚರಣೆ ಮಾಡಲಾಗುತ್ತದೆ. ಆಚರಣೆ ಹೇಗೆ, ಆಚರಣೆಯ ಮಹತ್ವ ಏನು ಎಂಬುದರ ಬಗ್ಗೆ ಇಲ್ಲಿ ವಿವರಿಸಲಾಗಿದೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಮಹಾವೀರ ಸ್ವಾಮಿಯು ಕ್ರಿಸ್ತ ಪೂರ್ವ 599ರಲ್ಲಿ ಚೈತ್ರ ಮಾಸದ 13ನೇ ದಿನ ಬಿಹಾರದ ಕುಂದಾ ಗ್ರಾಮದಲ್ಲಿ ರಾಜಮನೆತನದಲ್ಲಿ ಜನಿಸಿದರು ಎಂದು ಹೇಳಲಾಗುತ್ತದೆ. ಅವರ ಬಾಲ್ಯದ ಹೆಸರು ವರ್ಧಮಾನ್. ಅವರು 30ನೇ ವಯಸ್ಸಿನಲ್ಲಿ ಸಿಂಹಾಸನವನ್ನು ತ್ಯಜಿಸಿ ಆಧ್ಯಾತ್ಮಿಕತೆಯ ಮಾರ್ಗವನ್ನು ಆರಿಸಿಕೊಂಡರು. ಇನ್ನು ಮಹಾವೀರ್ ಜಯಂತಿಯನ್ನು ಭಾರತದಲ್ಲಿ ಮಾತ್ರವಲ್ಲದೆ ಪ್ರಪಂಚದಾದ್ಯಂತ ಇರುವ ಜೈನ ಸಮುದಾಯದವರು ಆಚರಿಸುತ್ತಾರೆ ಎಂದು MA Desai ಅವರು ಮಾತನಾಡಿದರು. ವರದಿ ಕಳಕೇಶ್ ಬೇವಿನಗಿಡದ್, ಗದಗ್ ವಾಣಿ ನ್ಯೂಸ್, ಕುಕನೂರು.